ನಮಸ್ಕಾರ. ಹಳೆ ಸೀರೆಗಳು ಹಳೆ ಬಟ್ಟೆಗಳು ಹಂಗೆ ಇಟ್ಟಿದ್ದೀರಾ ನೋಡಿ. ಸೀರೆ ಒಂದು ತಗೊಂಡಿದ್ದೀನಿ, ಜಿರಳೆ ಕಚ್ಚಿಬಿಟ್ಟಿತ್ತು. ನನಗೆ ಹಾಸಿಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ತಗೊಂಡು ಇನ್ನು ಉಳಿದಿರೋ ಸೀರೆ ಹಿಂದೆಗೆ ಹಾಕ್ಕೊಬಿಡಿ. ಇದ್ರ ಮೇಲೆ ನೀವು ತಗೊಂಡಿರ್ತೀರಲ್ಲ ಸೀರೆ, ಇದ್ರ ಮೇಲೆ ಇನ್ನೂ ಒಂದು ಸೀರೆ ಇದು ಅರ್ಧೋಗಿತ್ತು. ಮತ್ತು ಅದ್ರ ಮೇಲೆ ನಿಮ್ಮ ಬಟ್ಟೆಗಳು, ಹಳೆ ಯಾವ್ಯಾವ ಬಟ್ಟೆ ಇದೆ ನಿಮ್ಮ ಮನೆಯಲ್ಲಿ ನೀವು ಯೂಸ್ ಮಾಡ್ದಿರ ಇರೋ ಅಂಥ ಬಟ್ಟೆಗಳು, ವೇಲುಗಳು, ಟೀ ಶರ್ಟ್ಗಳು, ಮಕ್ಕಳದು, ಮತ್ತು ಬೆಡ್ಶೀಟ್ಗಳು, ಯಾವ ಎಷ್ಟು ಬಟ್ಟೆ ಇದೆಯೋ. ನನ್ನ ಹತ್ರ ಇವಾಗ ವೇಲುಗಳು ತುಂಬ ಇದೆ, ಮತ್ತು ಬೆಡ್ಶೀಟು ಹರಿದೋಗಿರೋವೆಲ್ಲ ಹಂಗೆ ಇತ್ತು. ಇವುಗಳನ್ನೆಲ್ಲ ನಾನು ಹಾಕ್ಕೊತಾ ಇದ್ದೀನಲ್ಲ, ನೀವು ನೋಡ್ಕೋಬೇಕು ಎಲ್ಲ ಕಡೆ ಈಕ್ವಲಾಗಿ ಬರೋ ಥರ, ಒಂದು ಕಡೆ ಹೆಚ್ಚು ಕಡಿಮೆ ಇರಬಾರ್ದು, ಮೇಲೆ ಕೆಳಗಡೆ ಹಂಗಿರ್ದೀರ ಒಂದ್ರ ಮೇಲೆ ಒಂದು ಸೇಮ್ ಹಿಂಗೆ ಹಾಕ್ಕೊಂಡು ಬನ್ನಿ. ಮತ್ತು ದಪ್ಪದ ಬೆಡ್ಶೀಟ್ ಇತ್ತು ನೋಡಿ, ಬೆಡ್ಶೀಟ್ ಎಲ್ಲ ಹರಿದೋಗಿದೆ. ಈ ಬೆಡ್ಶೀಟ್ಗಳನ್ನ ಕೂಡ ಹಾಕ್ಕೊಬಿಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಮನೇಲಿ ಹಳೆ ಬೆಡ್ಶೀಟ್ಗಳಿದ್ರೆ ಇದನ್ನು ಅದರೊಳಗಡೆಗೆ ಹಾಕ್ಬಿಡಿ. ಮತ್ತು ಅದ್ರ ಮೇಲೆ ಕೂಡ ಬೆಡ್ಶೀಟ್ ಹಾಕಿದ್ಮೇಲೆನೂ ಅದ್ರ ಮೇಲೆ ನಾನು ವೇಲುಗಳಿತ್ತು, ವೇಲ್ ತುಂಬ ಇತ್ತು ನನ್ನ ಹತ್ರ, ಹಳೇದಾಗ್ಬಿಟ್ಟಿತ್ತು, ಅಂದರೆ ಡ್ರೆಸ್ ಹರಿದೋಗಿತ್ತು, ವೇಲ್ ಹಂಗೆ ಇತ್ತಲ್ಲ, ಇವುಗಳನ್ನೆಲ್ಲ ನಾನು ಬಳಸ್ಕೊತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಸೀರೆಗಳು ಜಾಸ್ತಿ ಇದೆ, ಇವಾಗ ಒಂದೊಂದು ಸೀರೆಗಳೇನಾಗಿರುತ್ತೆ ಹಳೇದಾಗ್ಬಿಟ್ಟಿರುತ್ತೆ, ಅಂಥ ಸೀರೆಗಳು ತಗೋಬೋದು ನೋಡಿ. ಅದ್ರ ಮೇಲೆ ನಾನು ಹಿಂದ್ಗಡೆ ಬಿಟ್ಬಿಟ್ಟಿದ್ನಲ್ಲ ಸ್ಯಾರಿನೂ, ಆ ಸೀರೆನ ಅದ್ರ ಮೇಲೆ ಹಾಕ್ಬಿಟ್ಟು ಸೂಜಿ ದಾರದಲ್ಲಿ ಹೊಲ್ಕೊಂಬರ್ಬೇಕು ನೋಡಿ. ಸೂಜಿಯಲ್ಲಿ ಈ ಥರ ಹೊಲಿತಾ ಇದ್ದೀನಿ, ಸೂಜಿ ಬರ್ತಾ ಇಲ್ವಲ್ಲ. ನೈಲ್ ಕಟ್ರು, ನೀವು ಸಾಮಾನ್ಯವಾಗಿ ನೈಲ್ ಕಟ್ರಲ್ಲಿ ಇದನ್ನು ನೋಡಿರ್ತೀರಿ, ಲೈನ್ಸ್ ಲೈನ್ಸ್ ಬಂದಿರುತ್ತಲ್ಲ, ಇದ್ರ ಮೇಲೆ ಚೆನ್ನಾಗಿ ಉಜ್ಜಬೇಕು. ಯಾವಾಗಲೇ ದಪ್ಪ ಇರೋ ಬಟ್ಟೆ ಹೊಲಿಯುವಾಗಲಿ ಇಲ್ಲ ಈ ಥರ ಹಾಸಿಗೆ ಹೊಲಿತೀರಲ್ಲ ಆ ಟೈಮಲ್ಲಿ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ಸ್ವಲ್ಪ ಸೀರೆನೂ ಫೋಲ್ಡ್ ಮಾಡ್ಕೋಬೇಕು, ಸೈಡ್ಸಲ್ಲಿ ಫೋಲ್ಡ್ ಮಾಡಿಕೊಂಡು ಹೊಲ್ಕೊಂಡು ಹೊರ್ಟೋಗ್ಬಿಡ್ಬೇಕು. ಎರಡೂ ಸೈಡ್ಸ್ ಎರಡೂ ಸೈಡ್ ಸೇಮ್ ಇದೇ ಥರನೇ ಹೊಲಿಬೇಕು. ಬಟ್ಟೆಗಳು ಹಿಡ್ಕೋಬೇಕಂದ್ರೆ ನೀವು ಒಳಗಡೆ ನಾವು ಹಾಕಿರ್ತೀವಲ್ಲ ವೇಲುಗಳು ಎಲ್ಲ ಒಂದು ಜೊತೆ ಹಿಡ್ಕೊಂಡು ಸೇಮ್ ಈ ಥರ ಹೊಲಿಗೆ ಹಾಕ್ಕೊಂಡು ಬರಬೇಕು. ಸ್ವಲ್ಪ ದೊಡ್ಡ ಸೂಜಿನೇ ತಗೊಳ್ಳಿ, ಚಿಕ್ಕ ಸೂಜಿ ತಗೊಳಕ್ಕೆ ಹೋಗಬೇಡಿ. ಈ ಥರ ಆದರೂ ಹೊಲ್ಕೋಬೋದು, ಇಲ್ಲಾಂದರೆ ಇನ್ನೂ ಒಂಥರ ತೋರಿಸ್ತೀನಿ ನೋಡಿ. ಉದ್ದುದ್ದ ಹೊಲ್ಕೊಂಡು ಬೇಕಾದರೆ ಹೋಗ್ಬೋದು. ಸೀರೆ ಸ್ವಲ್ಪ ಕೆಳಗಡೆ ಸ್ಯಾರಿ ಇರುತ್ತಲ್ಲ, ಸೇಮ್ ಇದೆ, ಎರಡು ಎರಡೂ ಸೈಡ್ ಹಾಕಿದ್ದೀವಲ್ಲ ಮೇಲೆ ಕೆಳಗಡೆ ಎರಡನ್ನೂ ಹಿಡ್ಕೊಂಡು ಮಧ್ಯದಲ್ಲಿ ಹಾಕಿರೋ ಬಟ್ಟೆಗಳನ್ನೂ ಹಿಡ್ಕೊಂಡು ಹೊಲಿಬೇಕು ನೀವು, ಅವಾಗ ಬಂದುಬಿಡಲ್ಲ ನೋಡಿ. ತೋರಿಸ್ತೀನಿ, ಸೇಮ್ ಈ ಥರ ಹೊಲ್ಕೊಂಡು ಬರಬೇಕು. ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಇವಾಗ ಸಾಮಾನ್ಯವಾಗಿ ಹಳೆ ಸೀರೆಗಳು ಹಳೆ ಬಟ್ಟೆಗಳು ಹಂಗೆ ಇಟ್ಬಿಟ್ಟಿರ್ತೀವಲ್ಲ, ಮೂಟೆ ಕಟ್ಟಿ ಹಿಂದೆ ಹಾಕ್ಬಿಟ್ಟಿರ್ತೀವಿ. ಇವಾಗ ತುಂಬ ಚಳಿ ಆಗ್ತಾಯಿದೆ, ಇದನ್ನು ನೀವು ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲಿ ಹಾಸಿಗೆ ಥರ ಇಲ್ಲ ಮಲ್ಗೋಕ್ಕಾಗಲಿ ಯೂಸ್ ಮಾಡ್ಕೋಬೋದು ನೋಡಿ. ತೋರಿಸ್ತಾನೆ, ಉದ್ದುದ್ದ ಬೇಕಾದರೂ ಹೊಲ್ಕೊಂಡು ಹೋಗಬೇಕು. ಒಂದೇ ಸತಿ ಸೂಜಿಗೆ ಒಂದಷ್ಟುದ್ದ ಹಾಕ್ಕೊಂಡು ಎಳಿ ಎಳಿತಾ ಬನ್ನಿ. ಇದು ತುಂಬ ಸುಲಭ, ಜಾಸ್ತಿ ಕಷ್ಟ ಏನಾಗಲ್ಲ ನೋಡಿ. ತೋರಿಸ್ತೀನಿ ನಾನು. ಇನ್ನು ಅಷ್ಟುದ್ದ ಹೊಲ್ದ್ಬಿಟ್ಟೆ, ಇನ್ನು ಸ್ವಲ್ಪ ಹೊಲಿಯೋದಿದೆ. ಈ ಸೈಡು ಆ ಸೈಡ್ ಎರಡೂ ಸೈಡು ಹೊಲಿಬೇಕಂದ್ರೆ ನಿಮ್ಮ ಲೆಫ್ಟ್ ರೈಟ್ ಸೈಡ್ ಎರಡೂ ಸೈಡು ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ದೂರ ದೂರ ಹೊಲಿಗೆ ಹಾಕ್ಕೊಂಡು ಬಂದುಬಿಡಿ.
ಸ್ವಲ್ಪ ದಪ್ಪ ದಾರ ಇದ್ದರೆ ದಪ್ಪ ದಾರದಲ್ಲಿ, ನಾನು ಮಾಮೂಲಿ ನನ್ನ ಹತ್ರ ದಾರ ಬಟ್ಟೆ ಹೊಲಿಯೋ ದಾರ ಇತ್ತಲ್ಲ ಆ ದಾರದಲ್ಲೇ ಹೊಲ್ದ್ಬಿಟ್ಟಿದ್ದೀನಿ. ಹೊಲ್ದಿದ್ದಾದಮೇಲೆ ನೀವು ಮಧ್ಯ ಮಧ್ಯದಲ್ಲಿ ಗಂಟು ಹಾಕ್ಕೊಂಡು ಬರಬೇಕು. ನೋಡಿ ತೋರಿಸ್ತೀನಿ. ಸ್ವಲ್ಪ ಎರಡನ್ನೂ ಹಿಡ್ಕೊಂಡು ಎರಡೂ ದಾರ ಹಿಡ್ಕೋಬೇಕು. ಎರಡೂ ದಾರನ ಹಿಡ್ಕೊಂಡು ಮಧ್ಯದಲ್ಲಿ ಮತ್ತು ಗಂಟು ಹಾಕಬೇಕು. ಸೇಮ್ ಇದೇ ಥರನೇ ಮೂರು ಮೂರು ನೋಡಿ, ಒಂದಾಯಿತು, ಮಧ್ಯದಲ್ಲಿ ಒಂದು ಸತಿ ಮತ್ತು ಸೈಡಲ್ಲಿ ಇನ್ನೂ ಒಂದು ಸತಿ ಸೂಜಿ ಈ ಥರ ದಾರದಲ್ಲಿ ಎಳೆದು ಬಿಡಿ. ಮತ್ತು ಎರಡೂ ದಾರನ ಹಿಡ್ಕೋಬೇಕು. ನೋಡಿ ವಿಡಿಯೋ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಗಂಟು ಹಾಕ್ಬಿಡಿ. ನಿಮ್ಮ ಹತ್ರ ಇನ್ನೂ ದಪ್ಪ ದಾರ ಇದ್ದರೆ ದಪ್ಪ ದಾರದಲ್ಲಿ ಈ ಥರ ಮಾಡಿಕೊಂಡು ಬನ್ನಿ. ಸೇಮ್ ಬಟ್ಟೆ ಆ ಕಡೆ ಈ ಕಡೆ ಹೋಗ್ದಿರ ಈ ಥರ ಮಧ್ಯದಲ್ಲಿ ಉದ್ದಕ್ಕೂ ಮೂ ಅಂದರೆ ಆ ಎರಡೂ ಸೈಡ್ ಲೆಫ್ಟ್ ರೈಟ್ ಆ್ಯಂಡ್ ಮಧ್ಯದಲ್ಲಿ ಮೂರು ಸೈಡು ಸೇಮ್ ಇದೇ ಥರನೇ ಎಷ್ಟಿದೆಯೋ ಹಾಸಿಗೆ ಅಷ್ಟಕ್ಕೂ ನೀವು ಇದೇ ಥರನೇ ಮಾಡ್ಕೊಂಡು ಬರಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಏನಿಲ್ಲ, ಬಟ್ಟೆ ಇವಾಗ ಒಳಗಡೆ ಹಾಕಿರ್ತೀವಲ್ಲ ಆ ಬಟ್ಟೆಗಳು ನಾವು ಹಾಸಿಗೆ ಏನಾದರೂ ಮಡ್ಚಿದಾಗ ಸೈಡ್ ಒಂದು ಸೈಡ್ ದಪ್ಪ ಒಂದು ಸೈಡ್ ಕಮ್ಮಿ ಹಂಗೂ ಅನ್ಸಲ್ಲ, ಮತ್ತು ಬಟ್ಟೆ ಬಂದುಬಿಡಲ್ಲ ಆ ಸೈಡ್ ಈ ಸೈಡ್ ಅಂತ ಈ ಥರ ಗಂಟು ಹಾಕ್ಕೊಂಡು ಬರಬೇಕು. ನೋಡಿ ಈ ಹಾಸಿಗೆ ನನಗೆ ಮಾಡ್ಕೊಳ್ಳೋದ್ರಲ್ಲಿ ಜಾಸ್ತಿ ಟೈಮ್ ಏನು ತಗೊಳ್ಳಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ತಗೊಂತಷ್ಟೇ. ಹಳೆ ಬಟ್ಟೆಗಳಿದ್ರೆ ನಾವೇನು ಮಾಡ್ತೀವಿ, ಇಲ್ಲ ಬಿಸಾಕ್ಬಿಡ್ತೀವಿ. ತುಂಬ ಹಳೇದಾದರೆ ಯಾರಿಗೂ ಕೊಡೋಕ್ಕೂ ಆಗಲ್ವಲ್ಲ. ಇದು ಜಿರಳೆ ಎಲ್ಲ ಕಚ್ಚಿಬಿಟ್ಟಿತ್ತು, ಮತ್ತು ಹರಿದೋಗಿರೋ ಬೆಡ್ಶೀಟು ನೀವೇ ನೋಡಿದ್ರಲ್ಲ, ಇಂಥ ಬೆಡ್ಶೀಟ್ ನಾವು ಯಾರಿಗೂ ಕೊಡೋಕ್ಕಾಗಲ್ಲ. ಆ ಟೈಮಲ್ಲಿ ಈ ಥರ ಹಾಸಿಗೆ ಹೊಲ್ಕೊಬಿಟ್ಟಿದ್ದೀರಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೇನು ಲಾಸ್ಟು ನಾನು ಗಂಟು ಹಾಕ್ಕೊಬಿಟ್ಟೆ. ಸಿಂಪಲ್ಲಾಗಿ ಹಳೇ ಬಟ್ಟೆಗಳಲ್ಲಿ ನಮ್ಮ ಹಾಸಿಗೆ ರೆಡಿ ಆಯಿತು. ಇದನ್ನು ಸುತ್ತಬಿಟ್ಟು ಎಲ್ಲನ ಕಮ್ಮಿ ಜಾಗದಲ್ಲೇ ಇಟ್ಬಿಡ್ಬೋದು. ನೋಡಿ ಈ ಥರ ಚಿಕ್ಕದಾಗಿ ಸುತ್ತಬಿಟ್ಟಿದ್ದೀರಂತಂದರೆ ಎಲ್ಲ ಮತ್ತು ಓಪನ್ ಮಾಡಿ ಹಾಕ್ಕೊಳ್ಳೋದು ತುಂಬ ಸುಲಭ. ನನ್ನ ಹತ್ರ ಕಮ್ಮಿ ಬಟ್ಟೆ ಇದ್ದಿದ್ರಲ್ಲಿ ಇಷ್ಟ ಆಯಿತು. ನೀವು ಇನ್ನೂ ಜಾಸ್ತಿ ಬಟ್ಟೆಗಳಿದೆ ಅಂದರೆ ಇನ್ನೂ ದಪ್ಪ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ. ಹಳೆ ಬಟ್ಟೆಗಳಿದ್ರೆ ಅಂತೂ ನಾವು ಬಿಸಾಕ್ತೀವಿ, ಇಲ್ಲ ಹಂಗೆ ಇಟ್ಟಿರ್ತೀವಲ್ಲ, ಅದ್ರ ಬದಲು ಈ ಥರ ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಲೇಬೇಡಿ. Thank you friends.